ದಿನಾಂಕ 28/1/2026ರಿಂದ ಪ್ರತಿದಿನ ಸದನವನ್ನು ಬೆಳಿಗ್ಗೆ 9:30ಕ್ಕೆ ಪ್ರಾರಂಭಿಸಲಾಗುವುದು. ಇದಕ್ಕೆ ಸದನ ಸಹಮತಿ ಇದೆ ಎಂದು ಭಾವಿಸಲಾಗಿದೆ.
ಹಾ, ಹೇಳಿ ಹೇಳಿ ಹೋಮ್ ಮಿನಿಸ್ಟರ್.
9:30 ಅಂತಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದಂಗೆ ಕಾಣ್ತಾ ಇದೆ.
ಇಲ್ಲ ಅಧ್ಯಕ್ಷರೇ, ಅವತ್ತು ನಾವು ಅಲ್ಲಿ BSc ಮೀಟಿಂಗಲ್ಲಿ ಮಾತಾಡಿದಾಗ ನಾ 11 ಗಂಟೆ ಶುರು ಮಾಡಿ ಆಮೇಲೆ ಎಷ್ಟೊತ್ತು ಬೇಕಾದ್ರೂ ಮಾಡಿ ಅಂತ ಹೇಳಿದೆ. ಆಮೇಲೆ ನಾವು 10:30ಗೆ ಅಂತ ತೀರ್ಮಾನ ಆಗಿದ್ದು ಅಲ್ಲಿ. ಇಲ್ಲ 10 ಗಂಟೆ ಅಂತ ಹೇಳಿದ್ರಿ. ಈಗ ಮತ್ತೆ ನೀವು 9:30ಗೆ ಶುರು ಮಾಡಿದ್ರೆ ಅಲ್ಲಿ ಮಾತಾಡಿರೋದಕ್ಕೂ ಇಲ್ಲಿಗೂ ವ್ಯತ್ಯಾಸ ಆಗ್ತೈತಲ್ಲ, ಅದಕ್ಕೆ ಬೆಲೆನೇ ಇರಲ್ಲ.
ಇಲ್ಲ, ಅಲ್ಲ,
ಹಂಗಾರೆ ಇನ್ಮೇಲೆ BSc ಮೀಟಿಂಗೇ ಬೇಡ, ಇಲ್ಲೇ ತೀರ್ಮಾನ ಮಾಡ್ಬಿಡೋಣ.
ಆಗಲೇ ನೀವೆಲ್ಲ ಹೇಳಿದ್ದು, ನೀವು ಹೇಳಿದ್ದಕ್ಕೆ ಸತ್ಯ.
BSc meeting ಯಾಕೆ ಬೇಕು ನಮಗೆ?
ಮತ್ತೆ ಲಾಸ್ಟ್ ನಾನು ತೀರ್ಮಾನ ಕೊಡುವಾಗ ನಾವು 9:30 ಗಂಟೆ ಪ್ರಾರಂಭ ಮಾಡೋದು ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ.
ಹೌದು. ಇಲ್ಲ ಇಲ್ಲ, ನಿಮ್ದು ಅದರಲ್ಲಿ ಐಡಿಯಾ ಅಂತಾನೆ ಹೇಳ್ಬೋದು, ತಂತ್ರ ಅಂತ ಹೇಳ್ಬೋದು, ಇಲ್ಲ ಕುತಂತ್ರ ಅಂತ ಹೇಳ್ಬೋದು, ಗೊತ್ತಿಲ್ಲ. ನೀವು 9:30ಗೆ ಹಾಕಿ 10 ಗಂಟೆಗೆ ಬರಂಗ್ ಮಾಡ್ತೀರಾ, ಅದು ಬೇಡ. 10 ಗಂಟೆಗೆ ಹಾಕಿ 10 ಗಂಟೆಗೆ ಬರ್ತೀರಿ ನಾವೆಲ್ಲರೂ ಕೂಡ, ದಯವಿಟ್ಟು.
ಆಯ್ತು, ನೋಡುವ, ಮಾತಾಡುವ, ಚರ್ಚೆ ಮಾಡ. ಈಗ
ಇಲ್ಲ ಅಧ್ಯಕ್ಷ, ಅದೇ ಅಬ್ಕಾರಿದು ನೀವು ಕೊಟ್ಟಿದ್ರ ಎಲ್ಲಿ?
ಆಯ್ತಲ್ಲ, ಮತ್ತೆ ಯಾಕೆ ಅದನ್ನು
ಇಲ್ಲ, ಕೊಟ್ಟಿಲ್ಲಲ್ಲ ನೀವು. ಮಾತಾಡು ಅಂತ ಹೇಳಿದ್ರಲ್ಲ ನೀವು.
ಮಾತಾಡಿದಿರಿ?
ಇಲ್ಲ ಇಲ್ಲಲ್ಲ,
ನಾನು ಅಲ್ಲ ನೋಡಿ, ನೀವು ಪ್ರಿಲಿಮಿನರಿ
ಅಲ್ಲ ಸರ್,
ಇಲ್ಲ ಇಲ್ಲ, ನೀವು
ಸಬ್ಮಿಷನ್,
ಸರ್
ದಯವಿಟ್ಟು.
ಇಲ್ಲ, ಪ್ರಾರಂಭ ಮಾಡಿಲ್ಲ ಗೃಹ ಸಚಿವರೇ, ಒಂದ್ ನಿಮಿಷ
ಮಾಡ್ದಾಯ್ತು, ಮಾಡಿದ್ರು ಅವರು ಮಾಡಿ.
ಪ್ರಾರಂಭ ಮಾಡಿಲ್ಲ ಇನ್ನೂನೆ.
ಸರ್, ಒಂದ್ ನಿಮಿಷ.
ನೀವು ಪ್ರಿಲಿಮಿನರಿ ಸಬ್ಮಿಷನ್ ಮಾಡಿದಿರಿ.
ಮಾನ್ಯ ಅಧ್ಯಕ್ಷರೇ ಏನಂತಂದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಇದು ಊರು ಬರೋ ಮಾತ್ರ ಪೊಯ್ಚಾರ
ನಿಲುವಳಿ ಸೂಚನೆಗೆ ಮಾನ್ಯ ವಿರೋಧ ಪಕ್ಷದ ನಾಯಕರು ಕೊಟ್ಟಾಗ ನೀವು ಏನೋ ಗೊತ್ತಿಲ್ಲದೆ ದಿಢೀರ್ ಅಂತೇಳಿ 69 ಕನ್ವರ್ಟ್ ಮಾಡ್ಬಿಟ್ಟಿದ್ರು. ಒಂದ್ ನಿಮಿಷ, ನೀವು ಮಾಡ್ಬಿಟ್ರಿ ಕನ್ವರ್ಟ್. ಅಬಕಾರಿ ಇಲಾಖೆ ಅಂದ್ರೆ ಎಷ್ಟು ದೊಡ್ಡ ಇಲಾಖೆ, ಅದು ನಿಧಾನ ಕಿಕ್ ಬರೋದದು. ನೀವು ದಿಢೀರ್ ಅಂತೇಳಿ 69 ಕನ್ವರ್ಟ್ ಮಾಡ್ಬಿಟ್ರೆ ಹೆಂಗ್ ಗೊತ್ತಾಗುತ್ತೆ? ಏನೋ ಅದಕ್ಕೆ ಸ್ಟಾರ್ಟೇ ಆಗಿಲ್ಲ, ಕಿಕ್ ಹೆಂಗ್ ಬರುತ್ತೆ?
ಕಿಕ್ ಅಂದ್ರೆ ಎಂತದು?
ಅದಕ್ಕೆ ಗೊತ್ತಾಗುತ್ತೆ. ಒಂದ್ ನಿಮಿಷ ಅದನ್ನ ಹೇಳ್ಬೇಕಲ್ಲ ನೀವು. ಅದು ಏನು ಇಲ್ಲದಲೇ ನಿಧಾನ 69 ಕನ್ವರ್ಟ್ ಮಾಡ್ಬಿಟ್ರೆ ಹೆಂಗಾಗುತ್ತೆ? ಪ್ರಿಲಿಮಿನರಿ ಸಬ್ಮಿಷನ್ ಮಾಡಕ್ ಕೊಡಿ. ಮತ್ತೆ ಅಬಕಾರಿ ಇಲಾಖೆಯಲ್ಲಿ ಆಗಿರೋದು 1 ರೂಪಾಯಿ 2 ರೂಪಾಯಿ ಭ್ರಷ್ಟಾಚಾರ ಅಲ್ಲ, ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆದಿದೆ. ಇಡೀ ಸರ್ಕಾರ ಭ್ರಷ್ಟ ಸರ್ಕಾರ ಅನ್ನುವಂಥದ್ದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ.
ಆಯ್ತು, ಅದನ್ನ ಹೇಳ್ತಾ ಇದ್ದೀರಲ್ಲ,
ಇದು ನಾನು ಪ್ರಿಲಿಮಿನರಿ ಸಬ್ಮಿಷನ್ ಮಾಡಕ್ ಕೊಡಲ್ಲ ನೀವು ಅಂದ್ರೆ
ಅದನ್ನು ಸುನೀಲ್ ನೀವು ಕರೆಕ್ಟ್ ಕೇಳಿ. ನೀವು ಬೆಳಿಗ್ಗೆ ಅದು ಪ್ರಸ್ತಾವ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಂತ ಕೇಳಿದ್ದೀರಿ. ಆವಾಗ ನಾನು ಕೊಡ್ತಾವು ಅದನ್ನು ನಾನು ಹೇಳಿದೆ ಅಂತ ಹೇಳಿದ್ರೆ ಅವರು ಪ್ರಿಲಿಮಿನರಿ ಸಬ್ಮಿಷನ್ ಎಲ್ಲ ಮಾಡಿದ್ರು.
ಏ ಒಂದೊಂದು ವೈನ್ ಸ್ಟೋರ್ಗೆ ಎಷ್ಟು, ಬಾರ್ಗೆ ಎಷ್ಟು ಅಂತ ಬರ್ದಿದ್ದೀನಿ ನೋಡಿ.
ಛೇ, ಯಾರಿಲ್ಲಿ ಮಾಡಿದಂತ ಎಲ್ಲ ವಿಚಾರ ಟಿವಿಯಲ್ಲಿ ಬಂದಿದೆ, ಅಲ್ಲಿ ಬಂದಿದೆ, ಇವರ ಹೆಸರು ಇನ್ವಾಲ್ವ್ಮೆಂಟ್ ಆಗಿ ಅದ ಎಲ್ಲ ಅವರು ಹೇಳಿದ್ದಾರೆ.
ಇಲ್ಲ, ಹೇಳಿಲ್ಲ ನಾನು.
ಟಿವಿಯಲ್ಲಿ ಬರಕ್ ಮಾತಾಡ್ಲೇ ಇಲ್ಲ.